ನೀವೇ ಆಚೆ ತೆಗೆಸ್ರಿ. ಯಾರು ಏನು ಮಾತಾಡಿದ್ದಾರೆ, ಏನಾಗಿದೆ, ಯಾರ್ಯಾರು ಕುಮ್ಮಕ್ಕಿದೆ ಎಲ್ಲ ಇರುತ್ತೆ. ಯಾರ್ಯಾರು ಫೋನ್ ಮಾಡಿದ್ದಾರೆ, ಆ ಫೋನು ದುಬೈನಿಂದ ಅವ್ರ ಯಜಮಾನರು ಕಳಿಸಿರೋದಂತೆ. ಯಾರನ್ನ ಮಾತಾಡಲಿ ರೆಕಾರ್ಡಿಂಗ್ ಆಗತ್ತಂತ ಅವರೇ ನಮಗೆ ಸ್ವತಃ ಹೇಳಿರೋದು. ಇದೊಂದು. ಆಮೇಲೆ ಅವ್ರ ಮೇಲೆ ಬೇಕಾದಷ್ಟು ಅಲಿಗೇಷನ್ಸು ಇದೆ. ಅಲಿಗೇಷನು ನಮ್ಮ ಎಂಟೈರ್ ನಗರದಲ್ಲಿ ಅವರು ಹೊಸ ಹೊಸದಾಗಿ ಜಾಬ್ನಲ್ಲಿ ಬಂದಿರೋದು. ಅವರು ನಮ್ಮ ನಗರಸಭೆ ಆಡಳಿತದ ಬಗ್ಗೆ ಒಂದು ಫಿಫ್ಟಿ ಪರ್ಸೆಂಟ್ ಗೊತ್ತಿರ್ಬೋದು, ಫಿಫ್ಟಿ ಪರ್ಸೆಂಟ್ ಗೊತ್ತಿಲ್ಲದಿರ್ಬೋದು. ಈಗ ನೋಡಿ, ಎರಡು ಸಾವಿರದ ಹದಿನಾರನಲ್ಲಿ ಗೆಜೆಟ್ ನೋಟಿಫಿಕೇಷನ್ ಆಗಿದೆ. ನಮ್ಮ ಟೌನ್ ಇಂಟೈರ್ ಸರೌಂಡಿಂಗ್ ಅಕ್ಕಪಕ್ಕ ಯಾವ್ಯಾವ ಸರ್ವೆ ನಂಬರ್ಸ್ ಇದೆ ಇವೆಲ್ಲ ಸರ್ಕಾರ ಹಸ್ತಾಂತರ ಮಾಡಿದೆ. ಇಂಟೈರ್ ಟೌನ್ ಹಸ್ತಾಂತರ ಮಾಡಿದ್ದಾರೆ. ಈ ಹಸ್ತಾಂತರ ಮಾಡಿರೋ ಏನೇನು ಸರ್ವೆ ನಂಬರ್ಸ್ ಇದೆ ಆ ಲಿಮಿಟ್ ಎಲ್ಲ ಅವರು ಕಂಟ್ರೋಲ್ ತಗೋಬೇಕು, ರೆವಿನ್ಯೂ ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ನಗರಸಭೆಗೆ. ಇದು ಯಾಕಂದ್ರೆ ನಗರ
ಸರ್, ಏನಂದ್ರೆ ಈಗ ಸರ್ ಈಗ ಮೈನ್ ಅಲಿಗೇಷನ್ ಬಂದಿರತಕ್ಕಂಥದ್ದು, ಈಗ ರಾಜೇಗೌಡರು ಆರಂಭ ದಿನಗಳಲ್ಲಿ ಕೋವಿಡ್ ಟೈಮಲ್ಲಿ ಅವರು ಸಹ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಒಳ್ಳೆ ಜನಕ್ಕೆ ಬಡವರಿಗೆ ಎಲ್ಲಾನು ಸಹಾಯ ಮಾಡ್ಕೊಂಡು ಬಂದಿದ್ದಾರೆ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಸೊ ಒಂದು ಕಟೌಟ್ ವಿಚಾರದಲ್ಲಿ ಈ ರೀತಿಯ ಒಂದು ಸ್ಟೇಟ್ ಇಶ್ಯೂ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇದರ ಹಿಂದೆ ಯಾರ್ದನ್ನ ಕೈವಾಡ ಇದೆಯಾ, ಏನು ಎತ್ತ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ತಾವು ದಯವಿಟ್ಟು ಮಾತಾಡಿ ಸರ್.
ಇರೋದೇ ಅಲ್ಲಲ್ಲ ಸರ್, ಈಗ ನಾನು ಆಗ್ಲೇ ಹೇಳಿದೆ, ಮೇಡಮ್ ಅವರು ಒತ್ತಡಗಳು ಒತ್ತಡಗಳಿದೆ ನಮಗೆ ಅಂತೇಳಿ ಹೇಳಿದ್ದಾರೆ ಮುಖವಾಗಿ, ಡೈರೆಕ್ಟ್ ಫೇಸ್ ಟು ಫೇಸ್. ನಾನು ಅವ್ರ ಜೊತೆ ಮಾತಾಡೋಕ್ಕೆ ರೆಡಿ ನಿಮ್ಮ ಮುಖಾಂತರನೇ. ಏನೋ ಆಯಮ್ಮ ನಮಗೆ ಏನೋ ವಿರೋಧ ಇಲ್ಲ, ಅವ್ರಿಗೂ ನಾವು ವಿರೋಧ ಇಲ್ಲ. ಅವ್ರು ಬರೋ ಟೈಮ್ನಲ್ಲಿ ಅವ್ರ ಕಷ್ಟ ಏನಾಯಿತು ಎಲ್ಲನೂ ರಾಜು ಗೌಡ್ರ ಹತ್ರ ನಮ್ಮ ಹತ್ರ ಎಲ್ಲ ಬೇಡ್ಕೊಂಡ್ರು, ಏನೋ ಮಾಡಿದ್ರು. ನಾವು ಇಲ್ಲಿ ಅವ್ರಿಗೆ ಸಹಕಾರ ಕೊಟ್ಟಿದ್ದೀವಿ, ಸಹಕಾರ ಮೇಲೆ ರೆಡಿ ಇರಬೇಕಂತೇಳಿ. ರಾಜು ಗೌಡರು ಎಲ್ಲ ಕಡೆಯೂ ದಿಬ್ಬೂರಹಳ್ಳಿನಲ್ಲಿ ಮಹಿಳಾ ಎಸ್ I Saheb madam ಇದ್ದಾರೆ, ಎಲ್ಲ ಕಡೆ ಇದ್ದಾರೆ. ಇನ್ನು ಸುಮ್ಮನೆ ಇದಕ್ಕೆಲ್ಲ ಅವರು ಮೇಲೆ ಅಪ್ರಚಾರ ಮಾಡೋಕ್ಕೆ ಅಂತೂ ಅಫಿಷಿಯಲಿ ಅವರು ನನಗೆ ಈ ಥರ ಆಗಿದೆ ಎಲ್ಲ ಅಂಥೇಳಿ ಕೊಟ್ಟಿರೋದು ಕಂಪ್ಲೇಂಟು ಅಥವಾ ದೂರು, ಅದ್ರ ಮೇಲೆ ಕಾನೂನು ಚೌಕಟ್ಟಿನಲ್ಲಿ ಅದು ಅವ್ರು ಫೇಸ್ ಮಾಡ್ತಾ ಇದ್ದಾರೆ, ಅದು ತನಿಖೆ ನಡೀತಾ ಇದೆ. ಅದಕ್ಕೆ ನಾವು ವಿರುದ್ಧವಾಗಿ ಹೇಳೋಕ್ಕೆ ತಯಾರಿಲ್ಲ.
ಅವರು ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು ಯಾರನ್ನು ಸುದ್ದಿಗೋಷ್ಠಿ ಮಾಡೋದಾಗ್ಬೋದು, ಅವ್ರು ನೈತಿಕವಾಗಿ ಬೆಂಬಲ ಕೊಡ್ತಕ್ಕಂಥಾಗ್ಬೋದು, ಯಾರೂ ಮಾಡಲಿಲ್ಲ. ಯಾಕೆ ಸರ್ ಇಷ್ಟು ದಿನ ಸುಮ್ಮನೆ ಇದು, ಈಗ ಯಾಕೆ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನು ಸರ್?
ಈಗ ನೀವು ಒಳ್ಳೆ ಕ್ವಶನ್ ಮಾಡಿದ್ರೆ, ಈಗ ನಾವು ಈಗ ಗೌಡ್ರು, ರಾಜು ಗೌಡ್ರು ನಮ್ಮ ಲೀಡ್ರು ಏನು ಮಾತಾಡಿದ್ದಾರೆ ಅಂತ ಒಂದು ಸುದ್ದಿಯಾಗಿ ಒಂದು ಅವ್ರ ಮೇಲೆ ಇನ್ಕ್ವೈರಿ ನಡೆಯೋ ಟೈಮ್ನಲ್ಲಿ ಪೊಲೀಸ್ ಇಲಾಖೆಗೆ ಗೊಂದಲ ಬೇಡ, ಪೊಲೀಸವರು ಇಲಾಖೆಯವರು ಸಂಪೂರ್ಣ ಅದು ಮಾಹಿತಿ ತಗೊಂಡು ಲಾಸ್ಟ್ನಲ್ಲಿ ವಾಸ್ತವಾಂಶ ಏನಿದೆ ಅವರೇ ಸರಿಪಡಿಸ್ತಾರೆ. ಯಾರು ತಪ್ಪಿಸ್ತರಿದ್ದಾರೆ ಅಥವಾ ಯಾರು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಅವರೇನೆ ಇದು ಮಾಡ್ತಾರೆ. ಯಾಕಂದರೆ ಒಂದು ಕಂಪ್ಲೇಂಟ್ ಹೋದ್ಮೇಲೆ ಅವ್ರದ್ದೇ ಆದಂಥ ಒಂದು ಗುರಿ ಇರುತ್ತೆ, ಅವರು ಅದು ಸಾಧನೆ ಮಾಡಬೇಕಾಗುತ್ತೆ.
ಪ್ರೆಸ್ ಮೀಟ್ ಪ್ರೆಸ್ ಮೀಟ್
ಅದಕ್ಕೆಲ್ಲ ಸಂಪೂರ್ಣ ಎಲ್ಲರೂ ನಾವು ಸಹಕಾರ ಕೊಡೋಕ್ಕೆ ಅವರು ಯಾವಾಗ ಯಾವಾಗ ಏನೇನು ಹೇಳಿದಾಗ ಎಲ್ಲರೂ ನಾವು ತಯಾರಿದ್ವಿ.
ಎಸ್ ಪಿ ಆಫೀಸ್ ಕರ್ಕೊಂಬರ್ತಾರಂತ ಕರೀತಾರೆ.
ಅದಕ್ಕೆ ಗೊಂದಲ ಬೇಡ ಅಂಥೇಳಿ ಗೊಂದಲ ಬೇಡ ಅಂಥೇಳಿ ಈಗ ಅನೇಕ ಜನ ನಮಗೆ ನಮ್ಮ ತಾಲೂಕವರು, ಬೇರೆ ತಾಲೂಕವರು ಎಲ್ಲರೂ ನಮ್ಮ ಮೇಲೆ ಒತ್ತಡಗಳು ಜಾಸ್ತಿ ಆಗಿದೆ.
ನಾವು ಮಾಡ್ತಾರೆ.
ಯಾಕೆ ನೀವು ಲೀಡರ್ಸ್ ಎಲ್ಲ ಏನಿದೆ ವಾಸ್ತವಾಂಶ ನೀವು ಒಂದು ಆಚೆ ಇಟ್ಟಿಲ್ಲಿದ್ರೆ ಅವರು ಹೇಳಿರೋದೇ ನಿಜ ಅಂತ ನಮಗೆಲ್ಲ ಕಂಡು ಬರುತ್ತೆ ಅಂತೇಳಿ ನಮಗೆ ಒತ್ತಡಗಳು ಜಾಸ್ತಿ ಆಯಿತು. ಆ ಒಂದು ದೃಷ್ಟಿ ಇಟ್ಕೊಂಡು ನಾವೆಲ್ಲ ಸೇರಿ ಒಂದು ಮಾಡಬೇಕಾಗಿತ್ತು. ಯಾವುದೋ ನಿಮ್ಮ ಮುಖಾಂತರ ಜನರಿಗೆ ಮಾಹಿತಿ ಕೊಡಬೇಕಂತ ಉದ್ದೇಶದಿಂದ ನಾವು ಮಾತಾಡಿದ್ದೀವಿ. ಇನ್ನು ಏನನ್ನ ಇದ್ದರೆ ನಾನು ಕೇಳಿದ್ರೆ ಹೇಳ್ತೀನಿ, ಇಲ್ಲ ಮಿಕ್ಕಿದ್ದು ನರೇಂದ್ರ ಮತ್ತು ಅವ್ರ ಸಮೀ ಪನ್ನು ಇಲ್ಲಿ ವೆಂಕಟೇಶ್ ಇದ್ದಾರೆ, ಕೇಳ್ಬೋದು ಬೇರೆ ಇಸ್ಕೊಳ್ಳಿ ಅಂತ ನನಗೆ ಹೇಳಿದ್ದಾರೆ, ರೆಕಾರ್ಡಿಂಗ್ ಇದೆ.
ಸರಿ.
ಮತ್ತು ರಾಜುಗೌಡರು ನನಗೆ ಬೈದರು, ನನಗೆ ಈ ಥರ ಹೇಳಿದ್ದಾರೆ ಅಂತ ನನ್ನ ಹತ್ರ ಫೋನ್ನಲ್ಲಿ ಆಗಲಿ ಏನಾಗಲಿ ಹೇಳಲಿಲ್ಲ. ಅವ್ರ ಫೋನ್ನಲ್ಲಿ ರೆಕಾರ್ಡಿಂಗ್ ಇದೆ, ನೀವು ಆಚೆ ತೆಗೀರಿ ತೆಗೀರಿ. ನಾನು
ಈಗ ಸರ್, ಮೇಡಮ್ ಅವ್ರಿಗೆ ಸಾರ್ವಜನಿಕವಾಗಿ ಅವರು ಈಗಾಗಲೇ ಒಂದು ವಿಡಿಯೋನ ಬಿಟ್ಟು ಕ್ಷಮಾಪಣೆ ಹೇಳಿದ್ದಾರೆ. ಆದರೂ ಸಹ ಅದು ತಣ್ಣಗಾಗಲಿಲ್ಲ, ಮತ್ತಷ್ಟು ಬೆಳ್ಕೊಂಡು ಹೋಗ್ತಾನೆ ಇದೆ. ಇದಕ್ಕೆಲ್ಲ ಯಾರು, ಇದು ಏನು ಕೈವಾಡ ಇದೆಯಾ, ಏನು ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ತಾವೆಲ್ಲ ಇದ್ರ ಬಗ್ಗೆ?
ಇದೆ ಇದೆ ಈಗ ಯಾಕಂದರೆ ಇವರು ಹಾಸನ ಜಿಲ್ಲೆಯವರು, ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ.
ಹ್ಞೂ.
ಇವರು entire family J D S ಗಡಿನಲ್ಲಿ ಇರೋರು. ಏನೋ ರಾಜಕೀಯ ಕುತಂತ್ರ ಇಟ್ಕೊಂಡು ನಮ್ಮ ರಾಜು ಗೌಡ್ರ ಮೇಲೆ ಉದ್ದೇಶಪೂರ್ವವಾಗಿ ಇದು ಮಾಡಿರ್ಬೋದು. ಯಾಕಂದರೆ ಇವ್ರದ್ದು ಇಂಟೈರ್ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಎಲ್ಲ ನಾವು ತಗೊಂಡಿದ್ದೀವಿ. ಇವರು ಇಂಟೈರ್ ಫ್ಯಾಮ್ಲಿ. ಸರ್, ಈಗ ಏನಾಗಿದೆ, ಈ ಕೆ ಎಮ್ ಎಫ್ ಎಲೆಕ್ಷನ್ನು ವಿಚಾರದ ಬಗ್ಗೆ ಕೆ ಎಮ್ ಎಫ್ ಎಲೆಕ್ಷನ್ ಬರುತ್ತೆ ಅಂತ ಉದ್ದೇಶ ಇಟ್ಕೊಂಡು ಎಲ್ಲ ಕಡೆನೂ ಕೆ ಎಮ್ ಎಫ್ ಡೈರಿಗಳಿಗೆ ಸುಮಾರು ನೂರು ಚಿಲ್ಲರೆ ನಾಮಿನಿ ಡೈರೆಕ್ಟರ್ಸು ಸರ್ಕಾರದಿಂದ ರಾಜು ಗೌಡರ ಲೆಟರ್ನಲ್ಲೇ ಸ್ವತಃ ಮಾಡಿರೋದು ದಾಖಲೆಗಳಿದೆ, ಎಲ್ಲ ಕಡೆನೂ ಇದ್ದಾರೆ. ಕೆಲವರೆಲ್ಲರೂ ಡೆಲಿಗೇಟ್ಸ್ ಮಾಡ್ಕೊಂಡಿದ್ದಾರೆ. ಅವರು ಮಾಡ್ಕೊಂಡಿರೋರು ಎಲ್ಲರೂ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಗಳಿರ್ತಾರೆ. ಈಗ ನಾವು ಏನು ಅವ್ರು ಮಾಡುವ ಮಾಡಿದ್ದಾರೆ, ಅವರೆಲ್ಲರೂ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಅವ್ರು ಸೂಚನೆ ಮಾಡಲಿ, ಅಥವಾ ಜಿಲ್ಲಾ ಉಸ್ತುವಾರಿಗಳು ಮಾಡಲಿ, ಅಥವಾ ರಾಜ್ಯ ಮಟ್ಟದ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರ ಆದೇಶ ಮೇರೆಗಾಗಲಿ, ಯಾರನ್ನ ಜಿಲ್ಲಾ ಅಧ್ಯಕ್ಷರಾಗಲಿ, ಯಾರನ್ನ ಆಗಲಿ, ಇವರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ಹೇಳಿದ್ಮೇಲೆ ನಮ್ಮ ಜವಾಬ್ದಾರಿ ನಾವು ಕಾಂಗ್ರೆಸ್ಸು ರೆಪ್ರೆಸೆಂಟ್ ಯಾರು ಅಭ್ಯರ್ಥಿ ಇದ್ದಾರೆ ಅವ್ರ ಪರವಾಗಿ ಎಲ್ಲರೂ ಕೆಲಸ ಮಾಡಬೇಕಾಗತ್ತೆ. ಇದರಲ್ಲಿ ಗುಂಪುಗಾರಿಕೆ ಏನಿಲ್ಲ. ಗುಂಪುಗಾರಿಕೆ ಯಾರು ಮಾಡ್ತಾರೆ ಅವರು ಪಕ್ಷದ ವಿರೋಧಿ ಚಟುವಟಿಕೆಯಲ್ಲಿ ಕಾಣ್ತಾರೆ. ಪಕ್ಷಕ್ಕೆ ಎಲ್ಲರನ್ನು ಪಕ್ಷದ ಪರವಾಗಿರೋರೆ. ಪಕ್ಷಕ್ಕೆ ನಾವು ಪಕ್ಷಕ್ಕೆ ಸಿಪಾಯಿಯಾಗಿ ಕೆಲಸ ಮಾಡ್ತೀವಿ.
ಯಾವುದೇ ಸಂದರ್ಭದಲ್ಲೂ ಇನ್ನು ಯಾರು ಮಾತಾಡೇ ಇಲ್ವಾ? ಕೇಳಿಸ್ಕೊಳ್ಳಿ, ಮಾತಾಡೇ ಇಲ್ವಾ? ಅಂದ್ರೆ ಇದಕ್ಕೆ ಇಷ್ಟೆಲ್ಲ ಉತ್ತೇಜನ ಯಾಕೆ ಕೊಡ್ತಾ ಇದ್ದೀರಿ? ಆಗ ಘಟನೆ ಸಂಭವಿಸಿದೆ, ತಪ್ಪಾಗೋಗಿದೆ.
ಈಗ ತನಿಖೆ, ಒಂದು ನಿಮಿಷ, ತನಿಖೆ ನಡೀತದೆ.
ನಾನು ಹೇಳ್ತಿರೋದು ಅಲ್ಲ, ನಾವು ತನಿಖೆ ನಡೀತಿದೆ ಅದು ಈಗ ಕಾನೂನು ಮುಂದೆ ಬರ್ತಾರೆ ಯಾರು ನೋಡಿ.
ನೀನು ಕಾನೂನಿನ ಮುಂದೆ ಬಂದು ಬಿಟ್ಟರೆ ಕಾನೂನು ಯಾವುದೇ ಕಾರಣಕ್ಕೂ ಮುಚ್ಚೋಗಲ್ಲ. ತನಿಖೆ ನಡೀತದೆ, ಬಂದು ಕ್ಷಮೆ ಕೇಳ್ಬೋದಾಗಿತ್ತಲ್ವಾ ಅವರು?
ಈಗ ಯಾವುದೇ ವ್ಯಕ್ತಿ ಯಾರೇ ಇರ್ಬೋದು, ನಾನೇ ಇರ್ಬೋದು, ನೀವೇ ಇರ್ಬೋದು, ಇಲ್ಲ ರಾಜುಗೌಡ್ರೇ ಇರ್ಬೋದು, ಇನ್ಯಾರೇ ಇರ್ಬೋದು. ನಾಳೆ ಪ್ರತಿಯೊಬ್ಬರು ಒಂದೆರಡು ದಿನ ಎಲ್ಲೋ ಇರ್ಬೋದು, ತಿರ್ಗಿ ಮತ್ತೆ ಬರಲೇಬೇಕು. ಬಂದ್ರೆ ಕಾನೂನು ಎಲ್ಲರಿಗೂ ಕೂಡ ಕಾನೂನು ಒಂದೇ. ಕಾನೂನು ಮುಂದೆ ಎಲ್ಲರೂ ತಲೆ. ನಮ್ಮ ನಾಯಕರು ನಮ್ಮ ನಾಯಕರು ಯಾವುದೋ ಒಂದು ಆ ಸಂದರ್ಭದಲ್ಲಿ ಅವರು ಯಾವತ್ತೂ ಕೂಡ ಅಂತ ಭಾಷೆನ ಬಳಸ್ತುವಂಥವ್ರಲ್ಲ, ಆ ರೀತಿ ನಡ್ಕೊಂಡವ್ರಂತಲ್ಲ. ನಮಗೆ ಇದೊಂದು ಏನಪ್ಪ ಇದು, ಈ ಘಟನೆ ಸಂಭವಿಸ್ಬಿಟ್ಟಲ್ಲ, ಯಾವ ರೀತಿ ಈ ಥರ ಆಯಿತು, ಯಾಕೆ ಆ ಥರ ಯಾವತ್ತೂ ಮಾತಾಡ್ದಂಥ ವ್ಯಕ್ತಿ ಆ ಥರ ಮಾತಾಡ್ಬಿಟ್ರು ಅನ್ನೋದಕ್ಕೆ ನಾವು ಇವತ್ತಿಗೂ ಕೂಡ ನಾವು ಅದನ್ನು ಡೈಜೆಷನ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅಂದರೆ ಈ ಥರ ಮಾತಾಡಿದ್ರ ಅನ್ನೋ ಇದರಲ್ಲಿದೆ. ಆ ವಾಸ್ತವದ ಪ್ರಕಾರ ಹೇಳ್ಬೇಕಂತಂದ್ರೆ ಈಗ ಅಲ್ಲಿ ಅಲ್ಲೇ ಅದೇ ಜಾಗದಲ್ಲಿ ನಮ್ಮ ಅಕ್ಕನೋ ತಂಗಿನೋ ಅಮ್ಮನೋ ಯಾರಿದ್ರು ಕೂಡ ಅವ್ರು ಮಾತಾಡಿದ್ರೆ ತಪ್ಪು ತಪ್ಪೆ. ತಪ್ಪಿಗಾಗಿ ಅವರು ಕೂಡ ನಮ್ಮ ನಾಯಕರು ಕ್ಷಮೆ ಕೇಳಿದ್ದಾರೆ, ಬಯಷರ ಕ್ಷಮೆ ಕೇಳಿದ್ದಾರೆ. ಇನ್ನೊಂದು ಉದ್ದೇಶ ನೋಡಿ ಸರ್, ನಿಮ್ಗೆಲ್ಲ ಗೊತ್ತು, ನಿಮಗೂ ನೀವು ಕೂಡ ಪ್ರತಿಯೊಂದು ಚಲನವಲನ ರಾಜೀವ್ ಗೌಡರು ಬಂದಾಗಿನಿಂದ ನೋಡಿದ್ದೀರಿ, ನಿಮ್ಮ ಗಮನದಲ್ಲಿದೆ ನೋಡಿ. ಅವತ್ತು.